ನಾವು I T ಕಂಪನಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ, I T ಕಂಪನಿಯವರು ದೇಶಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಆ ದೃಷ್ಟಿಯಿಂದಲೇ ನಾವು ಮಹದೇವಪುರ ಮತ್ತು ಕೆ ಆರ್ ಪುರ ಚಿಕ್ಕ ಜಾಗನ ಬರೀ ಐವತ್ತು ವಾರ್ಡ್ಗೆ ಇಟ್ಟು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿ, ಆರ್ನೂರು ಕೋಟಿ ರೂಪಾಯಿ ಅಲ್ಲಿ ಟ್ಯಾಕ್ಸ್ ಬರ್ತದೆ. ಅಲ್ಲೇ ಖರ್ಚು ಮಾಡಿಕೊಂಡು ಅಲ್ಲೇ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಅವಕಾಶ ಕೊಟ್ಟಿದ್ದೀವಿ. See, in order to help the I T companies for the betterment for them, for better traffic, better vehicle, better roads, we have carved that Bangalore Corporation, East Corporation is only fifty wards, where they get the entire for Bangalore, the tax collection will be six thousand crore. But only for that five wards, only for five wards, it will be thousand six hundred crores. This is only to help the I T corridor. We have taken this decision. No one can come and let hundred uh, uh, such people claim and they let they carve. It is not new. Even from Uttarakhand, even from different ಉತ್ತರಾಖಂಡದಿಂದನೂ ಕರೀತಾ ಇದ್ದಾರೆ, ಯು ಪಿಯಿಂದನೂ ಕರೀತಾ ಇದ್ದಾರೆ. ಎಲ್ಲರೂ ನಮ್ಮ ಕರ್ನಾಟಕ ಪೇಪರ್ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ನಾವೇನು ಕೊಡ್ತಾ ಇಲ್ಲ. ನಮ್ಮಲ್ಲಿ ಇರುವಂತ ನಮಗೆ ಬೆಳಗ್ಗೆ ಸಾಯಂಕಾಲ ಯಾವ ಅಡ್ವರ್ಟೈಸ್ಮೆಂಟ್ ಕೊಡದೆ ಎಲ್ಲ ದೇಶದ ಪ್ರತಿನಿಧಿಗಳು ಎಲ್ಲ ಫಸ್ಟ್ ಬಂದು ಭಾರತ ಬೆಂಗಳೂರು ಬಂದು ಬೆಂಗಳೂರಲ್ಲಿ ನಾವು ಮಾಡಬೇಕು, ಬೆಂಗಳೂರಲ್ಲಿ ನಮ್ಗೆ ಜಾಗ ಕೊಡಿ, ಬೆಂಗಳೂರಲ್ಲಿ ಏನು ಫೆಸಿಲಿಟಿ ಕೊಡ್ತೀರಾ ಅಂತ ಬಂದು ಇಲ್ಲಿ ಬರ್ತಾ ಇದ್ದಾರೆ. ನಾವು ಅವ್ರಿಗೆಲ್ಲ ಕೋಪರೇಟ್ ಮಾಡ್ತಾ ಇದ್ದೀವಿ.
ವರ್ತೂರು ಪಣತ್ತೂರು.
ನೀವು ಡಿಸೆಂಬರ್, ಈಗ ನವೆಂಬರ್ ಹದಿನೈದು, ಹತ್ತೊಂಬತ್ತು, ಇಪ್ಪತ್ತು ನೀವು ನೋಡಿ, ನಮ್ಮ I T B T minister ನಮ್ದೇನೊಂದು ಸಮಿಟ್ ಇದೆಯಲ್ಲ, it be historic summit what Priyank Kharge.